ಒಂದ ಟ್ರ್ಯಾಕ್ಟರ್ ದಿಬ್ಬ ಇರ್ಲಲ್ರಿ, ಅದಕ್ಕಾಗಿ ಎರಡು ಟ್ರ್ಯಾಕ್ಟರ್ ಐತಿ.
ನೋಡ್ರಿ.
ಯಾಕಂದ್ರ ಡೇಬ್ ಲೋಡ್ ಇದ್ದಾಗ ಎರಡು ಟ್ರ್ಯಾಕ್ಟರ್ ಅಂತೂ ಬೇಕ ನೋಡ್ರಪ್ಪ, ಎಲ್ಲ ದಿಬ್ಬಾನ ಈ ಗಾಡಿ ಹೊಟ್ಟೆ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ ಇವತ್ತಂತೂ ನಾಗಲ್ ಡಿಬ್ಬಿ ಒಂದು ಲೋಡ್ ಮಾಡತ್ತೇವ್ ನೋಡ್ರಪ್ಪ.
ನೋಡ್ರಿ.
ಯಾಕಂದ್ರ ಎರಡ್ ಗಲ್ ಡಿಬ್ಬಿ ಒಂದ್ ಬೇರೆ ಪಡ ಕಡ್ದಿದ್ರಿ, ಅಲ್ಲಿ ಬಿಟ್ಟು ಬಂದೇವ್ರಿ. ಈ ಪಡ ಕಡಿಬೇಕಾರ ನಮಗಂತೂ ಜೀವ ಬಾಯಿ ಬಂದ್ ಹೋಯ್ತು ನೋಡ್ರಪ್ಪ. ಯಾಕಂದ್ರ ಕಬ್ಬ್ ಆ ಕಡೆ ಈ ಕಡೆ ಭಾಳ ಹೊಳ್ಯಾಡತ್ರಿ, ಅದಕ್ಕಾಗೆ ಒಂದ್ ನಾಲ್ಕು ಮಂದಿ ಗ್ಯಾಂಗ ಬಿಟ್ಟಾರ. ಇದ್ರ ಸಂಬಂಧ ನಮಗ್ ಏನ್ ಮಾಡಕ್ ಬರ್ತದ್ರಿ ಕಡಿಬೇಕ್ರಿ. ಯಾಕಂದ್ರ ಅವ್ರದ್ದು ನೋಡ್ಬೇಕಾಕತ್ರಿ, ನಮ್ದು ನೋಡ್ಕೋಬೇಕಾಕತ್ರಿ. ಯಾಕಂದ್ರ ಗ್ಯಾಂಗ್ ನಡ್ಸೋರ್ದು ನೋಡ್ಬೇಕ್ರಿ, ಟ್ರ್ಯಾಕ್ಟರ್ ಮಾಲಕರು ಆಳುಗಳು ನಂಬೆ ಗ್ಯಾಂಗ್ ಮಾಡಿರ್ತಾರ್ರಿ. ಯಾಕಂದ್ರ ನಾವು ಬಿಟ್ಕೋತ ಹೋದ್ರ ಅದ ಸರಿ ಅನ್ಸಂಗಿಲ್ರಿಪ್ಪ. ಯಾಕಂದ್ರ ಬಿಡು ಟೈಮ್ದಾಗ ಬಿಡಿದ್ರೆ ಏನಾರ ಕೆಲ್ಸಿದ್ರ ಕೆಲ್ಸಿದ್ರ ಮತ್ತೆ ಇರ್ಲಿಕ್ಕ ಮಂಡ್ ಬಿಟ್ಟು ಏನ್ ಮಾಡೋರಿ ಪಾಪ, ಅವ್ರಿಗೂ ಆಳುಗಳು ಕೊಳಿಮೆ ಇರ್ತಾವು, ಮತ್ತು ಅಂಥದ್ರ ನಾವು ಪಡ ಬಿಟ್ರೆ ಹೆಂಗಾಗತ್ರಿ. ಈಗ ಒಂದ್ ಸಿಲಿಂಗ್ ಹೇರೇವ್ರಿ, ಇನ್ನೊಂದ್ ಸಿಲಿಂಗ ಅಲ್ಲಿ ಮುಂದೋಗಿ ಹೇರ್ನಂತ್ರಿ. ನಮ್ಮ ದೋಸ್ತ ಒಬ್ಬ ಕಬ್ಬ ಹಾದ್ಯಾಗ ಬಿದ್ದಿತ್ತನಂತ್ಲಿ ಬೇರೆದವ್ರ ಕಬ್ಬ ಹಿಡ್ದ ಕಡೆ ಒಳಗೆ ಗೊತ್ತ ನೋಡ್ರಿ. ಪಾಪ ಅವ್ರದ್ದು ನೋಡ್ಬೇಕಾಗತ್ರಿ, ಹಾಸ್ಕೊ ಅಂದ್ರೆ ಆಗೋದಿಲ್ಲ. ಅದಕ್ಕಾಗಿ ಒಳ್ಳೆ ಕೆಲಸ ಮಾಡಿ ಟ್ರ್ಯಾಕ್ಟರ್ ಆದತ್ತ ನೋಡ್ರಿ ಒಳ್ಳೆ. ಸೊ ಹಂಗಟ್ ಹಿಂಗಟ್ ಮಾಡಿ ಹೊಂಟೇವ್ರಿ. ಹೋದ ಬಳಕ ಇನ್ನೊಂದು ಅರ್ಧ ಸಿಲಿಂಗ ಹೇರಬೇಕ್ರಿಪ್ಪ. ಯಾಕಂದ್ರೆ ಇಷ್ಟ ಹೇರಿ ಕಳಿಸ್ರಿ ನಮಗೂ ಪೇಮೆಂಟ್ ಬೀಳಂಗಿಲ್ರಿ, ಮತ್ತು ಟ್ರ್ಯಾಕ್ಟರ್ದವ್ರಿಗೆ ಏನೂ ಲಾಭ. ಸೊ ಫೈನಲಿ ಹಂಗಟ್ ಹಿಂಗಟ್ ಮಾಡಿ ಡೆಬ್ಬಿ ಲೋಡ್ ಮಾಡೇವ್ರಿ. ಇನ್ನು ಈ ವಡ್ಡ ಏರ್ಬೇಕಾರ ನೋಡ್ಬೇಕ್ರಿ ಏನು ಮಾಡೈತಿ. ಏರ್ತಂದ್ರೆ ಏರಿ ಹೋಕೈತ್ರಿ, ಏರ್ಲಿಕ್ಕ ಮತ್ತೊಂದು ಟ್ರ್ಯಾಕ್ಟರ್ ಹಚ್ಚಬೇಕು ನೋಡ್ರಪ್ಪ. ಯಾಕಂದ್ರೆ ಪಾಪ ಸಣ್ಣ ಟ್ರ್ಯಾಕ್ಟರ್ ಆಕೈತ್ರಿ ಅದು, ಅದ್ರದ್ದು ಎಲ್ಲ ನೋಡ್ಬೇಕಾಕೈತಿ. ಇದು ಒಂದು ಸ್ವಲ್ಪ ರೋಡ್ ಏರ್ತಂದ್ರೆ ನಡಿತೈತಿ ಕರೀ ರೀ, ಒಂದು ಸ್ವಲ್ಪ ರೋಡ್ ಏರ್ತಕ ಬೇಕು ನೋಡ್ರಪ್ಪ. ಒಂದು ಸ್ವಲ್ಪ ಎಲ್ಲೇರೆ ಡಾಂಬರ್ ಹೈತಂದ್ರೆ ತಾನೇ ಏರ್ತೈತಿ. ಆ ಕಡೆ ಅಂತ್ರ ಸ್ಪೀಡ್ ಬರತೈತಿ ಕರೀ ರೀ, ಏನು ಮಾಡ್ತೈತಿ ಅಂತ ನೋಡ್ನು ಅಂತ ಬರ್ರಿ. ಯಾಕಂದ್ರೆ ಏರ್ತಂದ್ರೆ ಒಳ್ಳೆ ಕೆಲಸ ರೀ, ಮತ್ತೆ ಏರ್ಲಿಕ್ಕ ಮತ್ತೆ ಐತಿರ್ಲ ಮತ್ತೆ ಟ್ರ್ಯಾಕ್ಟರ್ ತರ್ಸೋದು ಜಗ್ಸೋದು ನಿತ್ತ ಬಿಟ್ಟು ನೋಡ್ರಪ್ಪ ಮತ್ತೆ ಇಲ್ಲಿ ಟ್ರ್ಯಾಕ್ಟ್ರ. ಮತ್ತೆ ಯಾಕಂದ್ರೆ ಗಾಲಿಗೆ ಎದುರಾಕೈತ್ರ ಏನು ಮಾಡಕ್ ಬರುದಿಲ್ಲ ರೀ. ಅದಕ್ಕೆ ಎಲ್ಲಾರು ಗಟ್ಟಿನೆಲ್ಲ ಹೈತ್ ಅಂತ ತಿಳ್ಕೊರೆ ತಾನೇ ಎದ್ದು ಬರ್ತೈತ್ರಿಪ್ಪ ಗಾಡಿ. ಗಟ್ಟಿನೆಲ್ಲ ಬೇಕು ನೋಡ್ರಿ. ನಮ್ಮ ತಿಂಡಿ ಡ್ರೈವರು ಭಾಳ ಗುದ್ದಾಡ್ತಾನು, ಒಟ್ಟ ಒಟ್ಟು ಎಬ್ಸ್ಬೇಕಂತ ಪ್ರಯತ್ನ ಪಡ್ತಾನ ಕರೆ ಅದ. ಯಾಕಂದ್ರೆ ಸೊ ಡೆಬ್ಬಿ ಲೋಡ್ದವಲ್ಲ ಅವತ್ತ, ಅದಕ್ಕಾಗಿ ಗಾಳಿ ತಿರ್ಗತ್ತಾರು. ಅಂದ್ರೆ ಹಿಂದೆ ದಿಬ್ಬು ಐತ್ರಿ ಒಂದು ಸ್ವಲ್ಪ. ಈ ಡಾಂಬರ್ಕ್ ಏನು ಹತ್ತಿ ಅಂದ್ರೆ ಡಾಂಬರ್ಕ್ ಹತ್ತಾರೆ ಎರಡು ಡಿಬ್ ಕೆತ್ತ ಬಂದ ಬಿಡ್ತಾವ್ರಿ. ಡಾಂಬರ್ಕ್ ಹತ್ಲಿಕ್ಕ ನೋಡ್ರಿ ಒಟ್ಟ ಗಾಲಿಗೆ ಎದಿರ್ತಂದ್ರೆ ಒಟ್ಟ ಗ್ರಿಪ್ಪ ಸಿಗಂಗಿಲ್ಲ ರೀ. ಅದ್ರ ಸಂಬಂಧ ನಿತ್ತ ಬಿಡ್ತೈತಿ. ಈ ದಗದಕ್ಕೆ ಬರ್ಬೇಕಾರ ಭಾಳ ಬೇಕ್ರಿಪ್ಪ. ಯಾಕಂದ್ರ ಈ ದಗದಕ್ಕಾರ ಜೀವ ನಮ್ಮದಲ್ಲ ತಿಳ್ಬಾರ್ದು ನೋಡ್ರಿ. ಭಾಳ ಡೇಂಜರ್ ರೀಪ ಈ ಕೆಲಸ. ಒಮ್ಮೊಮ್ಮೆ ಡೆಬ್ಬಿನ ಬೀಳ್ಬೋದು, ಒಮ್ಮೊಮ್ಮೆ ಪರಿ ಮ್ಯಾಗಿಂದ್ರ ಬೀಳ್ಬೋದು, ಒಮ್ಮೊಮ್ಮೆ ಕೈಯ ಕಡ್ಕೋಬೋದು, ಒಟ್ಟು ಎಲ್ಲ ಥರ ಆಗೋದರಿಪ್ಪ ಇದ್ರ. ಸೊ ಅದಕ್ಕಾಗಿ ಗ್ಯಾಂಗ್ ಅಂದ್ರೆ ಈಗಂತೂ ಅಡ್ಡು ಹೋಗ್ಲಿಲ್ರಿ, ಅದಕ್ಕಾಗಿ ಒಂದೊಂದು ಡಿಬ್ಬಿ ತಾಡ್ಸೋಣಂತ ಬರ್ರಿ. ಅದು ಎರಡ್ಗಲ್ದ ಹೋಗ್ಬೋದ್ರಿ, ಮತ್ತು ನಾಲ್ಕಲ್ಲಿದ ಏನು ಮಾಡೋದು ನೋಡ್ಬೇಕ್ರಿಪ್ಪ. ಒಮ್ಮೆ ಟ್ರ್ಯಾಕ್ಟರ್ ನಿಂತ ಅಂತ ತಿಳ್ಕೊರಿ, ಒಟ್ಟೆ ಎರಡು ತರ್ಸ್ತಕ ಕಿತ್ತ ಎಳ್ಳಂಗಿಲ್ಲ ನೋಡ್ರಪ್ಪ. ಹಂಗಟ್ ಹಿಂಗಟ್ ಮಾಡಿ ತಳಕರ್ದ ಮುಂದೆ ಆಯ್ತು ನೋಡ್ರಪ್ಪ ಡೆಬ್ಬಿ. ಯಾಕಂದ್ರೆ ಇದೊಂದು ರೋಡಿಗೆ ಹೆಚ್ಚಿ ಮತ್ತು ಅದನ್ನೊಂದು ಟ್ರೈ ಮಾಡೋಣಂತ್ರಿ. ಬಂದ್ರ ಹಂಗ್ರಿ, ಬರ್ಲಿಕ್ಕ ಮತ್ತೆ ಐತರ್ಲ ಎರಡು ತಿಂಡಿ ಹುಲಿಗಳು ಹಚ್ಬೇಕ್ರಿ. ನಮ್ಮ ರೈತರ ವರ್ಷಾನ ಪೂರ್ತಿ ಬೆಳೆಸಿ ಇವು ಎರಡು ಲೋಡಿ ಕೂಡಿ ಎಷ್ಟು ಅಮೌಂಟ್ ಸಿಗ್ತೈತಿ ಅಂತ ಹೇಳ್ರಿ ನೋಡು. ಭಾಳ ಒಂದು ಹದಿನೈದು ಟನ್ ಹದಿನಾರು ಟನ್ ಬರ್ಬೋದ್ರಿ. ಒಂದು ನಲ್ವತ್ತು ಸಾವಿರ ರೂಪಾಯಿ ಆಕೈತ್ರಿಪ್ಪ. ವರ್ಷಾನ ಪೂರ್ತಿ ಬೆಳೆಸಿದ್ಕು ಬರೀ ಇಷ್ಟ ಸಿಗ್ತೈತಿ ನೋಡ್ರಿ. ಅದ್ರೊಳಗ ಮತ್ತು ಡೇಬಿ ಸಿಕ್ಕೊಂದು ಅದು ಸಿಕ್ಕೊಂತು, ಮತ್ತು ಟ್ಯಾಕ್ಟರ್ ತರಿಸ್ಬೇಕು, ಮತ್ತು ಜೆ ಸಿ ಬಿ ತರಿಸ್ಬೇಕು, ಮತ್ತು ಅವೆಲ್ಲ ಭಾಳ ರೀ. ನಮ್ಮ ತಿಂಡಿ ಡ್ರೈವರ್ ಒಬ್ಬ ಹಿಂದೆ ಬಿಡತಾನ್ರಿ. ಹಿಂದೆ ಬಿಡ್ತಾನೋ ಏನು ಮುಂದೆ ಹೋಕೈತಿ ನೋಡಿ ಬರ್ರಿ. ಹಿಂದೆ ಬಿಟ್ಟು ಎಬ್ಸಿರ ಹೋಗ್ಬೋದ್ರಿ, ಇಲ್ಲ ಹೋಗ್ದೇನೋ ಇರ್ಬೋದ್ರಿ. ಒಮ್ಮೆ ತೋರ್ಸ್ನ ನೋಡ್ಕೊಂಬರ್ರಿ ನೀವು. ಮತ್ತು ಇನ್ನೊಮ್ಮೆ ಹಿಂದೆ ಬಿಟ್ಟ ಎರಡು ಮಂದಿನ ಮುಂದೆ ಬಂಪರ್ ಮ್ಯಾಗ ಕುಣಿಸಿ ಬರತೈತಿ ನೋಡ್ರಪ್ಪ. ಏ ಇಲ್ಲ ಮಾವ್, ಈಗ ರೋಡ್ ಇರ್ತ ಅಲ್ಲಿ ಹೈತ ಅವನ. ಅದಕ್ಕಾಗಿ ಮತ್ತೊಂದು ಬೇರೆ ಟ್ರ್ಯಾಕ್ಟರ್ ತರ್ಸ್ಯಾರಿ, ಇದಕ್ಕೂ ಬರ್ತೈತಿಲ್ಲೋ ಅಂತ ನೋಡ್ಕೊಂಬರ್ರಿ ನೀವು. ಈ ವಿಡಿಯೋ ಇಷ್ಟ ಆದ್ರ ನಮ್ಮ ಚಾನಲ್ಕ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ, ಸಪೋರ್ಟ್ ಮಾಡ್ರಿ. ಹಂಗ ನನ್ನ ಇನ್ಸ್ಟಾ ಪೇಜ್ನು ಫಾಲೋ ಮಾಡ್ರಪ್ಪ.